ಒರಿಸ್ಸಾ ರಾಜ್ಯದಿಂದ ಮಂಗಳೂರು ನಗರ ಹಾಗೂ ಕೇರಳ ರಾಜ್ಯಕ್ಕೆ ಬೃಹತ್ ಪ್ರಮಾಣದಲ್ಲಿ ಮಹೇಂದ್ರ ಬೊಲೆರೋ ವಾಹನದಲ್ಲಿ ಮಾದಕ ವಸ್ತು ಗಾಂಜಾವನ್ನ ಸಾಗಾಟ ಮಾಡುತ್ತಿದ್ದವರನ್ನ ಮಂಗಳೂರು ಸಿಸಿಬಿ ಪೊಲೀಸರು ಪತ್ತೆ ಹಚ್ಚಿ ಇಪ್ಪತ್ತೆಂಟು ಲಕ್ಷ ಮೌಲ್ಯದ ನೂರ ಇಪ್ಪತ್ತು ಕೆಜಿ ಗಾಂಜಾವನ್ನ ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಜನವರಿ ಆರರಂದು ಮಂಗಳೂರು ನಗರಕ್ಕೆ ಒರಿಸ್ಸಾ ರಾಜ್ಯದಿಂದ ಮಹೇಂದ್ರ ಬೊಲೆರೋ ವಾಹನದಲ್ಲಿ ಗಾಂಜಾವನ್ನ ಸಾಗಾಟ ಮಾಡುತ್ತಿದ್ದ ಬಗ್ಗೆ ಖಚಿತ ಮಾಹಿತಿಯನ್ನು ಪಡೆದ ಮಂಗಳೂರು ಸಿಸಿಬಿ ಇನ್ಸ್ಪೆಕ್ಟರ್ ಶ್ಯಾಮ್ ಸುಂದರ್ ಎಚ್ ಎಂ ನೇತೃತ್ವದ ಸಿಸಿಬಿ ಪೊಲೀಸರು ಉಳ್ಳಾಲ ತಾಲೂಕು ತಲ್ಪಾಡಿ ಗ್ರಾಮದ ಪಿಲಿಕೂರು ಎಂಬಲ್ಲಿ ಪತ್ತೆ ಹಚ್ಚಿ ವಾಹನದಲ್ಲಿ ಅಕ್ರಮವಾಗಿ ಗಾಂಜಾ ಸಾಗಾಟ ಮಾಡುತ್ತಿದ್ದ ಕೇರಳದ ವಯನಾಡು ಜಿಲ್ಲೆಯ ಮೈತಿರಿ ಚೂರ್ಮಲದ ಅನೂಪ್ ಎಂಎಸ್ ಹಾಗೂ ಕಣ್ಣೂರು ಜಿಲ್ಲೆಯ ಇರಿಟ್ಟಿ ತಾಲೂಕು ಪಡಿಯೂರಿನ ಲತೀಫ್ ಕೆವಿಎಂ ಅವರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ.
ಮಂಗಳೂರು ನಗರಕ್ಕೆ ಮಾದಕ ಮುಕ್ತ ಮಾಡಿದ ಅಭಿಯಾನದಲ್ಲಿ ಮಂಗಳೂರು ಸಿಟಿ ಪೊಲೀಸ್ ಅವರು ಇವತ್ತು ಒಂದು ಶ್ಲಾಘನೀಯ ಕೆಲಸ ಮಾಡಿದ್ದಾರೆ. ನಮ್ಮ city crime branch officer Shri Shyam Sundar ಅವರ ತಂಡ ಇವತ್ತು ಬೆಳಿಗ್ಗೆ ತಲ್ಪಾಡಿ ಉಳ್ಳಾಲ್ ವ್ಯಾಪ್ತಿಯಲ್ಲಿ ಒಂದು ಬರ ಜಾಗದಲ್ಲಿ, ಪಿಲ್ಕುರ ಅಂತ ಜಾಗದಲ್ಲಿ ಒಂದು ಬೊಲೆರೋ ಗಾಡಿಗೆ ಹಿಡಿದಿದ್ರು. ಒಂದು ಬಾತ್ಮೀದಾರರಿಂದ ಈ ಮಾಹಿತಿ ನಮಗೆ ಸಿಕ್ಕಿತ್ತು. ಬಾತ್ಮಿ ಮಾಹಿತಿ ಪ್ರಕಾರ ಒಡಿಶಾ ರಾಜ್ಯದಿಂದ ಕೆಲವರು ಮಂಗಳೂರು ಜಿಲ್ಲೆ ಮತ್ತು ಕೇರಳ ಕಾಸರಗೋಡು ಜಿಲ್ಲೆಯಲ್ಲಿ ಗಾಂಜಾ ಅಂತ ಒಂದು ಮಾದಕ ವಸ್ತುಗೆ ಸಾಗಾಟ ಮಾಡಲಿಕ್ಕೆ ಒಂದು ಬೊಲೆರೋ ಮುಖಾಂತರ ಸುಮಾರು ಒಂದು ನೂರಾರು ಕೆ ಜಿ ಗಾಂಜಾ ಅಂತ ತರ್ತಾ ಇದ್ದಾರೆ ಅಂತ ನಮಗೆ ಮಾಹಿತಿ ಕೊಟ್ಟಿದ್ರು. ಆ ಮಾಹಿತಿಗೆ ನಾವು ತಪಾಸಣೆ ಮಾಡಿಗೆ ನಮ್ಮ ಕ್ರೈಮ್ ಬ್ರಾಂಚ್ ತಂಡ ಅವರು ಪಿಲ್ಗುರ ಅಂತ ಜಾಗಕ್ಕೆ ನಿಂತು ಚೆಕ್ ಪೋಸ್ಟ್ ಹಾಕಿ ತಪಾಸಣೆ ಮಾಡ್ತಾ ಇದ್ರು. ಆವಾಗ ಒಂದು ಮಹಾರಾಷ್ಟ್ರ ರಿಜಿಸ್ಟ್ರೇಷನ್ ಒಂದು ಬೊಲೆರೋ ಸಂಶಯಾಸ್ಪದ ಕಂಡೀಷನಲ್ಲಿ ಡ್ರೈವ್ ಮಾಡುವಾಗ ನಮಗೆ ಸಿಕ್ಕಿತು. ಆ ಗಾಡಿಗೆ ತಪಾಸಣೆ ಮಾಡುವಾಗ ಅದರಲ್ಲಿ ಒಬ್ಬ ಡ್ರೈವರ್ ಮತ್ತು ಒಬ್ಬ ಅವ್ರ ಜೊತೆಗೆ ಸಹಚರಿತ್ತು. ಡ್ರೈವರ್ ಹೆಸರು ಅನೂಪ್ ಅಂತ ಮತ್ತು ಅವ್ರ ಜೊತೆಗೆ ಲತೀಫ್ ಅಂತ ಮೂವತ್ತಾರು ವರ್ಷ ಹುಡುಗ ಇದ್ರು. ಈ ಇಬ್ಬರು ಮೂಲತಃ ಕೇರಳ, ಒಬ್ಬ ವಯನಾಡ್ ಮತ್ತು ಒಬ್ಬ ಕಣ್ಣೂರು ಜಿಲ್ಲೆಯಿಂದ.